Challenging star Darshan ಬಾಸ್ಕೆ.
ಅವ್ರ ಟೀಮಲ್ಲಿ ಒಂದು ಬೈಟ್ ಹಾಕ್ಸ್ಕೊಳ್ಳೋಣ.
ನೋಡಿ, ಇವತ್ತು ಹಬ್ಬದ ರೀತಿ ನಮ್ಮ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ, ಅಂದರೆ ಇವತ್ತು ನಮಗೆ ಇದೇನು ಹಬ್ಬ ಹೊಸದಾಗೇನಲ್ಲ, ಪ್ರತಿ ವರ್ಷ ನಾವು ಇದೇ ಥರ ಪ್ರದರ್ಶನ ಮಾಡ್ಕೊಂಡು ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನಣ್ಣ ಅಂದರೆ ನಮ್ಮ ಡಿ ಬಾಸ್, ನಮ್ಮ ಹೃದಯ, ನಮ್ಮ ಆತ್ಮ, ಅವರು ನಮಗೆ ಪ್ರೇರೇಪಣೆ ಕೊಟ್ಟಿರೋದು. ಯಾಕೆಂದರೆ ನಾವು ಜನಗಳಿಗೋಸ್ಕರ ಒಂದು ಒಳ್ಳೆಯ ಒಂದು ನಮಗೆ ಹೇಳ್ಕೊಟ್ಟಿದ್ದಾರೆ, ಈ ಥರ ಸೇವೆ ಮಾಡಬೇಕು, ಜನವೇ ಜನಾರ್ದನ ಸೇವೆ ಅಂದ್ಕೊಂಡು ಆ ಬಾಸ್ನ ಇವತ್ತು ನಾವು ನೆನೆಸ್ಕೊಂಡು ಅವರ ಪಿಕ್ಚರು 100 ದಿನ ಓಡಲಿ ಮತ್ತು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ನೋಡಲಿ ಅಂತ ನಾವು ಈ ಒಂದು ಪ್ರಮೋಷನ್ ಇಟ್ಕೊಂಡಿದ್ದೀವಿ. ಮತ್ತು ನಮ್ಮ ಬನ್ನೂರಿಂದ ಹಳ್ಳಿಕಾರ ಹಸುಗಳು ಕೂಡ ತಗೊಬಂದು ನಾವು ಇಲ್ಲಿ ಮೆರವಣಿಗೆ ಮೂಲಕ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಮಗೆ ತುಂಬಾ ಖುಷಿ ಆಗುತ್ತೆ. ಇವತ್ತು ಮಾಮೂಲಿ ಇಲ್ಲಿಂದ ಪ್ರಮೋಷನ್ ಆಗುತ್ತೆ. ಮತ್ತು ಇನ್ನೊಂದು ವಿಶೇಷ ಏನಂದರೆ ನಮ್ಮ ಬಾಸ್ಗೆ ಪ್ರಾಣಿ ಪ್ರಿಯ, ಅವರು ಪ್ರಾಣಿ ಅಂದರೆ ತುಂಬ ಇಷ್ಟ ಅವ್ರಿಗೆ. ಅದಕ್ಕೋಸ್ಕರ ನಾವು ಎಲ್ಲ ಹಸುಗಳು ಪ್ರಯುಕ್ತ ಮತ್ತು ಆಟೋಗಳು ಎಲ್ಲ ಪ್ರದರ್ಶನ ಆಗಿ ಇಲ್ಲಿಂದ ಗಾಂಧಿ ಸರ್ಕಲ್, ಗಾಂಧಿ ಸರ್ಕಲ್ಲಿಂದ KR circle, KR ಸರ್ಕಲ್ಲಿಂದ ನಮ್ಮ ಇಲ್ಲಿ ಅಶೋಕ ರೋಡಿಂದ ಪುನಃ ಬಂದು ಪೊಸಿಷನ್ ನಮ್ಮ ಸಂಗಮ್ ಥಿಯೇಟ್ರ್ವರೆಗೆ ಹೋಗ್ಬೇಕು ಅಂದ್ಕೊಂಡು ಎಲ್ಲ ಇಟ್ಕೊಂಡಿದ್ದೀವಿ. ಅಭಿಮಾನಿಗಳು, ಎಲ್ಲ ಅಭಿಮಾನಿಗಳು, ನಮ್ಮ ರಾಜ್ಕುಮಾರ್ ಅಭಿಮಾನಿಗಳಿರ್ಬೋದು, ಅಂಬರೀಷ್ ಅಣ್ಣವ್ರ ಅಭಿಮಾನಿಗಳಿರ್ಬೋದು, ಮತ್ತು ವಿಷ್ಣುವರ್ಧನ್ ಅಣ್ಣವ್ರ ಅಭಿಮಾನಿ ಇರ್ಬೋದು, ಸುದೀಪ್ ಅವ್ರ ಅಭಿಮಾನಿ, ಎಲ್ಲರೂ ಕೂಡ ಒಟ್ಟಾರೆ ಸೇರಿ ಹಬ್ಬದ ರೀತಿ ಆಚರಿಸ್ತಾ ಇದ್ದೀವಿ. ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ. ಜೈ ಹಿಂದ್, ಜೈ ಕರ್ನಾಟಕವಾದ. ನಾನು ಬನ್ನೂರಿಂದ ಮಹೇಂದರ್ ಸಿಂಗ್ ಕಾಳಪ್ಪ.